Agni, forever on fire.
ವಿಧಾನಸಭಾ ಕಲಾಪದಲ್ಲೂ ಕೂಡ ವಾಲ್ಮೀಕಿ ಹಗರಣ ಸದ್ದು ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅಬ್ಬರಿಸಿದ್ದಾರೆ. ಬಿಜೆಪಿ ಕಾಲದಲ್ಲಿ ಏನ್ ಏನ್ ಹಗರಣ ಆಗಿದೆ ಗೊತ್ತಿದೆ ಅಂತ ಹೇಳಿದ್ದಾರೆ. ಈ ವಿಚಾರ ಕೋಲಾಹಲಕ್ಕೆ ಕಾರಣವಾಗಿದೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೀನಿ ಅಂತ ಸಿಎಂ ಅಬ್ಬರಿಸಿದ್ದಾರೆ. ಸಿಎಂ ವಿರುದ್ಧ ಧ್ವನಿ ಎತ್ತಿದ ಅಶ್ವಥ್ ನಾರಾಯಣ್ ಈ ವೇಳೆ ಅಶ್ವಥ್ ನಾರಾಯಣ್ಗೆ ಸಿಎಂ ಎಚ್ಚರಿಕೆ ಕೊಟ್ಟಿದ್ದಾರೆ. ನಿಮ್ ಕಾಲದಲ್ಲಿ ಭ್ರಷ್ಟಾಚಾರಗಳೆಲ್ಲ ಏನೇನಾಗಿತ್ತು ಅದನ್ನ ತೆಗಿತೀವಿ ಅಂತ ಹೇಳಿದ್ದಾರೆ. ನಿಮಗಿಂತ ಜಾಸ್ತಿ ಕೂಗೋಕೆ ನಮಗೂ ಬರುತ್ತೆ, ಭ್ರಷ್ಟಾಚಾರ ಮಾಡಿದವನು ನೀನು, ನನಗೆ ಹೇಳ್ಕೊಡ್ತೀರಾ, ನಲ್ವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿದ್ದು ಬಯಲಾಗಿದೆ ಅಂತ ಸಿಎಂ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ. ಹೇಡಿಗಳು ಬಂಡರು ಅಂತ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ಮಾಡಿದ್ದಾರೆ. ಪ್ರತಿಯಾಗಿ ಅಶ್ವಥ್ ನಾರಾಯಣ್ ಕಡೆಯಿಂದ ವಾಗ್ದಾಳಿಯನ್ನ ಕೂಡ ಮಾಡಲಾಗಿದೆ. ಇವತ್ತು ವಿಧಾನಸಭಾ ಕಲಾಪದಲ್ಲೂ ಕೂಡ ವಾಲ್ಮೀಕಿಯ ಹಗರಣ ಕೋಲಾಹಲವನ್ನ ಎಬ್ಬಿಸಿದೆ.
ಅಂತ ಸಂವಿಧಾನದಲ್ಲಿರೋದು. ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ನೀವೇ ಕಲ್ಸಿದ್ದು,
ನೀವೇ ಅಹಿಂದ ಅಂತ
ನೀವು ಎಷ್ಟ್
ನೀವೇ ಅಹಿಂದ
ಇಟ್ಕೊಂಡ್ಬಿಟ್ಟಿರಲ್ಲ
ನೀವೇ
ಮಾಡ್ಬಿಟ್ಟು
ಸಾರಿ ಎಷ್ಟ್
ಸರ್.
ಕಲ್ಸಿದ್ದು.
ನೀವೇ
ಸಾರಿ ಹೇಳಿದ್ರು ಕೂಡ
ನಾವ್ ಹೇಳಲ್ಲ,
ಅಲ್ಲ, ನೀವೇ
ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ
ನೀವೇ ಅಹಿಂದ ಅಂತ
ಸ್ವತಃ
ಯಾರು ಕರೀಲಿಕ್ಕೆ
ಮಾಡ್ಕೊಂಡಿರಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ಸಾಧ್ಯ ಇಲ್ಲ. ನೀವು ಇರಕ್ಕಾಗಲ್ಲ. ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, ಒಂದ್ ಸಾವಿರ ಸಾರಿ ಹೇಳಿದ್ರು ಕೂಡ
ಆಯ್ತು, ನೀವ್ ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳಿದ್ದೀರಾ? ನೀವೇ ಸ್ವತಃ
ನೀವೇ ಸರ್
ನೀವೇ ಸ್ವತಃ
ಇವರು ಪರಿಶಿಷ್ಟ ಜಾತಿಯವ್ರ ಪರವಾಗಿಲ್ಲ,
ಮಾಡಿರೋದು ಅಹಿಂದ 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 ಅಂತ ಹೇಳಿ.
ಸಭಾಧ್ಯಕ್ಷರೇ, ಯಾರಿಗ್ ಪಾಠ ಹೇಳ್ಕೊತಾರೆ?
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ
ಏ ಅಶ್ವತ್ಥ ನಾರಾಯಣ,
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the B J P people are against the social justice.
ಮುಂಚೆ. ಮುಖ್ಯಮಂತ್ರಿಗಳು ಮಾತಾಡೋದೇ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ ಅಷ್ಟೇ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್ ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ಮನ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲ ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ.
ಈಗೆಲ್ಲ ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್
ಈಗ ಉತ್ತರ ಕೊಡುವಾಗೆಲ್ಲ
ಅಧಿಕಾರದಿಂದ
ನಡೆದಿದೆ ಅನ್ನೋದೆಲ್ಲ
ಉತ್ತರ
forty
ತೆಗಿತೀನಿ ಈಗ.
ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
forty percent forty percent forty percent
ಏನ್ ಮಾತಾಡ್ತೀಯಪ್ಪ?
ಆಯ್ತು, ಅವ್ರು ಮಾತಾ
ಏ
hundred percent
ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್, Ashwath Narayan Gowda,
hundred percent government hundred
ಈಗ
ನಿನಿ ನಿಮ್ಗಿಂತ
percent ಲೂಟಿ ಹೊಡೆದಿರೋ ಸರ್ಕಾರ
ಮಾತಾಡ್ಲಿ ಈಗ
ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಹಂಡ್ರೆಡ್ ಪರ್ಸೆಂಟ್ ಹೊಡೆದಿದ್ದಾರೆ.
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
Fail C M, fail C M,
ನೀನು ನೀನು you
ಆಯ
fail C M,
are the ಪಿತಾಮಹ,
ಕೂತ್ಕೊಳ್ಳಿ ಆಯ್ತಾರಲ್ಲಿ.
fail C M, hundred
ಭ್ರಷ್ಟಾಚಾರದ
ಈ ಈ
percent
ಪಿತಾಮಹ,
ರೀತಿ ಆದ್ರೆ
hundred
you are the
ಆಗ್ತದೆ ಅವ್ರೆ.
percent.
ಪಿತಾಮಹ, ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ,
ನಾಚಿಕೆ ಇದೆಯಾ ನಿಮಗೆ? ಎಲ್ಲಿ ನೈತಿಕತೆ ಇದೆಯಾ? ಯಾವ ಕಿಡಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ
ನಿಮ್ ನಿಮ್
ಏನೇನ್
ಯಾವ ರೀತಿ ಆಗ್ತದೆ
ಸರ್ಕಾರ
ಮಾಡ್ತೀರಾ ನೀವು?
ಇದು?
ನೀನು, ನೀವು,
ನಿಮ್ಮಂತ ನೈತಿಕತೆ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು, ನೀವು
ಮಾನಗೆಟ್ಟ ಸರ್ಕಾರ ನಿಮ್ದು.
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಯಾವ ನೈತಿಕತೆ ಇದೆ ನಿಮ್ದು?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಏನ್
ಸಬ್ಜೆಕ್ಟ್ ಬೇಕಲ್ಲ ಇದರಲ್ಲಿ.
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಎದುರಿಸ್ತೀರಾ? ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಹೆದರಿಕೆ ಪಡ್ತೀರಾ
ಮಾತಾಡೋದು
ಮಂತ್ರಿಯಾಗಿ ನಲವತ್ತು ವರ್ಷ
ನೀವು?
ನೀವು ಮಾತಾಡ ಹೇಗೆ ಆಗ್ತದೆ ಅದಕ್ಕೆ?
ಆಯ್ತು, ನಲವತ್ತು ವರ್ಷದಿಂದ ಒಂದು ಕಪ್
ಎದುರಿಸ್ತೀರೇನ್ರಿ?
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ,
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ ಒಂದು ಕಪ್ ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವು ಎಷ್ಟೇ ಸುಳ್ಳು
ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಏನೇನು ಮಾತಾಡ
ಹೇಳಿದ್ರು ಕೂಡ ಜನ
ಮಾತಾಡ್ತೀರಾ?
ಆಗ್ತದ?
ನಂಬಲ್ಲ,
ಏ ಏ
ಹಂಡ್ರೆಡ್ ಪರ್ಸೆಂಟ್ ಲೂಟಿ
ಈ ರಾಜ್ಯದ.
ರೀತಿ ಮಾತಾಡ್ಲಿಕ್ಕೆ ಆಗ್ತದೆ,
ಜನ ನಂಬಲ್ಲ,
ಹಂಡ್ರೆಡ್ ಪರ್ಸೆಂಟ್ ನಾವು
ಮಾತಾಡ್ಲಿಕ್ಕೆ
ಜನ ನಂಬಲ್ಲ.
ಸಾಕ್ಷಿಯಲ್ಲಿ ಹೇಳ್ತೀವಿ.
ನೀವು ಮತ್ತೆ ಮಾತಾ ಮಾತಾಡೋ
ನೀವೆಲ್ಲ ಎದ್ದು ನಿಂತ್ಕೊಂಡ್ರು ನಾನು
ಇವ್ರು ಆಧಾರ ಇಲ್ಲ
ಮಾತಾಡಲಿ
ಎದುರಲ್ಲ,
ಹೇಳಿದ್ರು, ಇವತ್ತು ಆಧಾರ ಇಟ್ಕೊಂಡು
ನೋಡಿ, ಅದು
ಎಲ್ರು ಎದ್ದು ನಿಂತ್ಕೊಂಡ್ರು
ಮಾತಾಡ್ತಾ
ಸರಿಯಾಗಿ ಕೂತ್ಕೊಳ್ಳಿ.
ಕೂಡ
ಇದ್ದೀವಿ.
ಈಗ ಈಗ
ಎದುರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ.
ಕೂತ್ಕೊಳ್ಳಿ, ಈಗ ಬೆಲ್ಲದ್ ಮಾತಾಡ್ಲಿ. ಇಲ್ಲ ಆ ರೀತಿ ಮಾತ್ರ ಆಗುದಿಲ್ಲ.
ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಕ್. ಎಸ್.
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ನೀವೇ
ಅಲ್ಲ,
ನೀವೇ ಅಹಿಂದ ಅಂತ
ಕಲ್ಸಿದ್ದು,
ನೀವೇ ಅಹಿಂದ
ನೀವು ಎಷ್ಟ್
ಇಟ್ಕೊಂಡ್ಬಿಟ್ಟಿರಲ್ಲ
ಮಾಡ್ಬಿಟ್ಟು
ನೀವೇ
ಸಾರಿ ಎಷ್ಟ್
ಸರ್.
ಕಲ್ಸಿದ್ದು.
ನೀವೇ
ಸಾರಿ ಹೇಳಿದ್ರು ಕೂಡ
ನಾವ್ ಹೇಳಲ್ಲ,
ಅಲ್ಲ, ನೀವೇ
ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ
ನೀವೇ ಅಹಿಂದ ಅಂತ
ಸ್ವತಃ
ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ,
ಮಾಡ್ಕೊಂಡಿದ್ದೀರಲ್ಲ.
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ನೀವು ಇರಕ್ಕಾಗಲ್ಲ. ದಲಿತ
ಆಯ್ತು,
ನೀವ್ ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳ್ತೀರಾ?
ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, ಒಂದ್ ಸಾವಿರ ಸಾರಿ ಹೇಳಿದ್ರು ಕೂಡ
ನೀವೇ ಸ್ವತಃ
ನೀವೇ ಸರ್
ನೀವೇ ಸ್ವತಃ
ಇವರು ಪರಿಶಿಷ್ಟ ಜಾತಿಯ ಪರವಾಗಿಲ್ಲ,
ಮಾಡಿರೋದು ಅಹಿಂದ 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 ಅಂತ ಹೇಳಿ.
ಸಭಾಧ್ಯಕ್ಷರೇ, ಯಾರಿಗ್ ಪಾಠ ಹೇಳ್ಕೊತಾರೆ?
ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ ಮುಂಚೆ.
ಇವರ ನಡವಳಿಕೆಯಿಂದ.